ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada ರೀ. ಇವತ್ತು ನಾವ್ ಎಲ್ಲಿದ್ದೀವಪ್ಪ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ.
ಇವತ್ತು ನಾವ್ ಎಲ್ಲಿದ್ದೀವಿ ಅಂದ್ರೆ ಜಗದೀಶ್ ಕಬಾಬ್ ಸೆಂಟರ್ ಇದೀವಿ. ಬನ್ನಿ, ಇದೇ ಫೋರ್ ಐಟಮು: ಬಿರಿಯಾನಿ, ಕುಸ್ಕ, ಕಬಾಬು ಮತ್ತೆ ಲೆಗ್ ಪೀಸ್ ಇದೆ. ಬನ್ನಿ ಟ್ರೈ ಮಾಡೋಣ, ಇನ್ನ ನಿಮ್ಗೂ ತೋರ್ಸೋಣ ಅಂದ್ಬಿಟ್ಟು ಬನ್ನಿ ಹೋಗೋಣ, ಟೈಮ್ ವೇಸ್ಟ್.
ಆಹಾ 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 ಆಹಾ.
ಇವಾಗ ನಾವು ಮೊಟ್ಟ ಮೊದ್ಲು ಬಂದು ಇಲ್ಲಿ ಚಿಕನ್ ಬಿರಿಯಾನಿ ತಗೊಂಡಿದೀವಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋ ಬದಲು ತಿನ್ಬಿಡೋಣ. ಇಷ್ಟು ಕ್ವಾಂಟಿಟಿ ಕೊಟ್ಟಿದ್ದಾರೆ. ಒಂದು 3 ಪೀಸಸ್ ಚಿಕನ್ ಬರುತ್ತೆ ದಪ್ಪ ದಪ್ಪವಾಗಿ. ಬನ್ನಿ ಟ್ರೈ ಮಾಡೋಣ. ರೈಸು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಟೇಸ್ಟ್ ನೋಡೋಣ. ಹೆಂಗಂದ್ರೆ ನಾಲಿಗೆಗೆ ಹಂಗೆ ಒಂದೊಂದು ಸ್ಪೈಸಿನೆಸ್ ಬರುತ್ತೆ, ಮೈಲ್ಡ್ ಆಗಿದೆ. ಅಂದ್ರೆ ಜಾಸ್ತಿ ಖಾರ, ಜಾಸ್ತಿ ಚಪ್ಪೆ ಆ ಥರ ಏನಿಲ್ಲ. ಬಿರಿಯಾನಿ ಹೆಂಗಿರ್ಬೇಕು ಹಂಗಿದೆ. ಮತ್ತೆ ಪೀಸು ಅಷ್ಟೇ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಬೇಯಿಸಿದ್ದಾರೆ. ಪೀಸ್ ಜೊತೆ ಒಂದ್ಸರಿ ಟ್ರೈ ಮಾಡೋಣ. ನಾನು ಪ್ರೆಸ್ಸೇ ಮಾಡ್ತಿಲ್ಲ ಪೀಸ್ನ, ಅಷ್ಟು ಬರ್ತಿದೆ. ದಯವಿಟ್ಟು ರುಚಿಗಂತ ಬಂದ್ರೆ ದಯವಿಟ್ಟು ಪೀಸ್ ಜೊತೆ ಬಿರಿಯಾನಿ ತಗೊಳ್ಳಿ ಇಲ್ಲಿ ಜಗದೀಶ್ ಕಬಾಬಲ್ಲಿ. ಇದನ್ನ ಫಿನಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಐಟಮ್ ಒಂದು ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಕಬಾಬ್ ತಗೊಂಡಿದೀವಿ ಇಲ್ಲಿ. 1, 2, 3, 4, 5, 6, 8 ಪೀಸ್ ಬರುತ್ತೆ ಒಂದು ಪ್ಲೇಟಿಗೆ ಕಬಾಬ್ ಇಲ್ಲಿ. ಬನ್ನಿ ಸ್ನೇಹಿತರೆ, ವೇಸ್ಟ್ ಮಾಡೋ ಬದಲು ತಿನ್ಬಿಡೋಣ. ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ, ಅದ್ರ ಜೊತೆ ಹಾಕೊಂಡು ತಿನ್ಬಿಡೋಣ.
ಒಂಚೂರು ಕಬಾಬ್ ಬೇಬೇಕಾಯ್ತು, ಒಂಚೂರು ಬೇಬೇಕಾಯ್ತು. ಅದ್ ಬಿಟ್ರೆ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಆಗಿದೆ. ಒಂಚೂರು ಬೇಬೇಕಾಯ್ತು, ಅದ್ ಬಿಟ್ಟು ಏನು ಕಮ್ಮಿ ಮಾಡಿಲ್ಲ, ಒಂಚೂರು ಬೇಬೇಕಾಯ್ತು. ಒಂದ್ ಪೀಸ್ ಈರುಳ್ಳಿ ಮತ್ತೆ 3 ಪೀಸ್ ಸೌತೆಕಾಯಿ ಕೊಡ್ತಾರೆ. ಯಾರೇ ಬಂದ್ರೆ ಆಕ್ಚುಲಿ ಒಂದು ನ್ಯೂಸ್ ಪೇಪರ್ ಅದ್ರ ಮೇಲೆ ಬಾಳೆಲೆ ಹಾಕ್ಬಿಟ್ಟು ಅದ್ರ ಮೇಲೆ ಕಬಾಬ್ ಹಾಕೊಡ್ತಾರೆ. ಮನೆಗೆ ಪಾರ್ಸಲ್ ಸೇಮ್ ಹಿಂಗೆ ಇರುತ್ತೆ. ಇದೊಂದ್ ಪೀಸ್ ಮುಗಿಸ್ಬಿಟ್ಟು ನೆಕ್ಸ್ಟ್ ಐಟಮ್ ಒಂದ್ ಬನ್ನಿ. ಇವಾಗ ನಾವು ಬಂದು ನೆಕ್ಸ್ಟ್ ಬಂದು ಲೆಗ್ ಪೀಸ್ ತಗೊಂಡಿದೀವಿ. ಲೆಗ್ ಪೀಸ್ ಮಾಮೂಲಿ ಒಂದ್ 2 ಪೀಸ್ ಈರುಳ್ಳಿ, ಒಂದ್ ಪೀಸ್ ಸೌತೆಕಾಯಿ, ಅರ್ಧ ನಿಂಬೆಹಣ್ಣು ಕೊಟ್ಟಿದ್ದಾರೆ ಚಿಕ್ಕದು. ಆಮೇಲೆ ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ. ಫಸ್ಟು ನಿಂಬೆಹಣ್ಣ ನೀಟಾಗಿ ಹಿಂಡ್ಬಿಟ್ಟು ಟ್ರೈ ಮಾಡೋಣ. ಗ್ರೀನ್ ಚಟ್ನಿ ಅದೇ ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ಬಿಸಿ ಲೆಗ್ ಪೀಸ್ ಮಾಡಿ ಚೆನ್ನಾಗಿ ಬೇಯಿಸಿದ್ದಾರೆ, ನೀಟಾಗಿ ಕುಕ್ ಆಗಿದೆ. ಲೆಗ್ ಪೀಸ್ ಮೇಲೆ ಏನು ಕಂಪ್ಲೇಂಟ್ ಇಲ್ಲ, ಲೆಗ್ ಪೀಸ್ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಹೊರಗಡೆಯವ್ರಿಗೆ ಉಪ್ಪು ಖಾರ ಎಲ್ಲ ಇಟ್ಟಿದೆ, ಚೆನ್ನಾಗಿದೆ ಮಾತ್ರ. ಸಖತ್ತಾಗಿ ಕುಕ್ ಮಾಡಿದ್ದಾರೆ. ಲೆಗ್ ಪೀಸ್ ನಂಗೆ ಇಷ್ಟ ಆಯ್ತು. ಈ ಲೆಗ್ ಪೀಸ್ ನ ಖಾಲಿ ಮಾಡಿ ನೆಕ್ಸ್ಟ್ ಅಂಗಡಿ ಮಾಲೀಕರಿದ್ದಾರೆ, ಅವ್ರು ಮಾತಾಡ್ಸ್ಬಿಟ್ಟು ಈ ವಿಡಿಯೋ ಒಂದು ಫುಲ್ ಇಷ್ಟಪಡ ಬನ್ನಿ.
ಇತ್ತೈತವ್ರಪ್ಪ.
ನೋಡಿ ಸ್ನೇಹಿತರೆ, ನಾವು ಈಗ ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಬನ್ನಿ ಈ ಅಂಗಡಿ ಮಾಲೀಕರನ್ನ ಮಾತಾಡ್ಸೋಣ. ಹಾಯ್ ಸರ್, ತಮ್ಮ ಹೆಸರು?
ಈ ಕಡೆಪ್ಪ ಜಗದೀಶ್ ಅಂತ ಇವ್ರೆ.
ಸರ್, ಇದು ನೀವು ಇಲ್ಲೇ ಬಂದು ಯಾಕೆ ಪ್ರಾಪರ್ ಆಗಿ ಅಂಗಡಿ ಇಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನಾವು ಮುಂಚೆ ಇಲ್ಲಿ ರಾಯಲ್ ಮಠ ಹತ್ರ ಇದ್ದ.
ಅಂಗಡಿ ಇಟ್ಟಿದ್ದೀರಾ? ಹಾ
ರಾಯಲ್ ಮಠ ಹತ್ರ ಒಂದು 13 ವರ್ಷ ಸರ್ವಿಸ್ ಅಪ್ಪ.
ಹಾ ಹಾ
ಅಲ್ಲಿ ಚೆನ್ನಾಗಿತ್ತು ನಮ್ಗೆ. ಫುಲ್ ಟ್ರಾಫಿಕ್ ಆಯ್ತು, ಹೆವಿ ಟ್ರಾಫಿಕ್.
ಹಾ
ಜಾಗ ಇದಾಯ್ತು.
ಹಾ
ಈ ಕಡೆ ಇಲ್ಲಿ ಸ್ವಲ್ಪ ಜಾಗ ಚೆನ್ನಾಯ್ತಲ್ಲ, ಇಲ್ಲಿಗೆ ನಮ್ ಕಸ್ಟಮರ್ ಇಲ್ಲಿಗೆ ಬರ್ತಾರೆ, ಅಲ್ಲಿ ನೋಡಿಕೊಂಡು ಅದಕ್ಕೆ ಇಲ್ಲೇ ಮಾಡಿದೀವಪ್ಪ. ಇಲ್ಲಿ ಮಾಡಿ ಅಲ್ಲೇ ಒಂದು 10 ತಿಂಗಳಾಯ್ತು.
10 ತಿಂಗಳಾಯ್ತು ಇಲ್ಲಿ ಮಾಡಿ. ಮುಂಚೆ 30 ವರ್ಷದಿಂದ ರಾಯಪ್ಪನಹಳ್ಳಿ, 13 ವರ್ಷದಿಂದ ರಾಯಲ್ ಮಠ ಹತ್ರ ಇದ್ರಿ, ಎಂಟನೇ ಮೇಲೆ ರಾಯಲ್ ಮಠ ಹತ್ರ ಇದ್ರಿ.
30 ಅಲ್ಲ, 13 ವರ್ಷ ಅಪ್ಪ. ರಾಯಲ್ ಮಠ ಹತ್ರ ಇದ್ದ. ಎಂಟನೇ ಮೇಲೆ, ಎಂಟನೇ ಮೇಲೆ ಹೆಸರುಘಟ್ಟ ರೋಡು.
ಅದಾದ್ಮೇಲೆ ಅಣ್ಣ ನಿಮ್ಮ ಹತ್ರ ಸಿಗೋದು 3 ಐಟಮ್ ಅಲ್ವಾ?
ನಮ್ಮ ಬಿರಿಯಾನಿ, ಕುಸ್ಕ, ಕಬಾಬು, ಲೆಗ್ ಪೀಸು.
ಮತ್ತೆ Leg piece.
ಹೌದು.
ನಿಮ್ಗೆ ನಿಮ್ ಮೈಂಡ್ ಯಾವತ್ತು ಅನ್ಸಿಲ್ಲ ಇನ್ನೂ ಜಾಸ್ತಿ ಐಟಮ್ ಮಾಡ್ಬೇಕು ಅಂತ ಯಾವತ್ತೂ ನಿಮ್ಗೆ ಅನ್ಸಿಲ್ಲ ಸರ್?
ಇಲ್ಲ ಇಲ್ಲ, ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು ನಮ್ಗೆ.
ಸಾಕು ಅಲ್ಲ, ನಾನು ಹೇಳ್ತಾ ಇದ್ದೇನೆಂದ್ರೆ, ಇಲ್ಲಪ್ಪ ನಾನು ಕಸ್ಟಮರ್ ಅಟ್ರಾಕ್ಟಿವ್ ಮಾಡ್ಬೇಕು, ಇನ್ನೊಂದೆರಡು ಐಟಮ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿಲ್ವಾ?
ಇಲ್ಲ ಇಲ್ಲ, ಸಾಕು, ಇದೇ ಸಾಕು ನಮ್ಗೆ.
ಸಾಕು, ದೇವ್ರ ಕೊಟ್ಟಷ್ಟು ಇರ್ಲಿ ಅಂತ.
ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು. ನಮ್ ಕಸ್ಟಮರ್ ಹತ್ರ ಇದ್ರೆ ನಮ್ಗೆ ಸಾಕು, ನಮ್ಗೆ ಅಷ್ಟೇನೆ ಸಾಕು.
ಅದಾದ್ಮೇಲೆ ಅಣ್ಣ ನಿಮ್ಮ ಹತ್ರ ಚಿಕನ್ ಬಿರಿಯಾನಿ ಏನ್ ಪ್ರೈಸ್ ಇದೆ?
ಇದು ಮಾಮೂಲಿ 100 ರೂಪಾಯಿ ಇಕ್ಕಿದೀವಿ ಒಂದು ಬಿರಿಯಾನಿ. ಕುಸ್ಕ 40 ರೂಪಾಯಿ, ಹಾಫ್ ಹಾಫ್ ಬಿರಿಯಾನಿ 60 ರೂಪಾಯಿ, ಹಾಫ್ ಕಬಾಬ್ 60 ರೂಪಾಯಿ, ಫುಲ್ 100 ರೂಪಾಯಿ ಕಬಾಬು. ಲೆಗ್ ಪೀಸ್ ಬಂದು 60 ರೂಪಾಯಿ.
ಲೆಗ್ ಪೀಸ್ ಒಂದ್ ಬಂದು 60 ರೂಪಾಯಿ.
60 ರೂಪಾಯಿ. ಹೊಟ್ಟೆ ತುಂಬಾ ಕುಸ್ಕ, ಹೊಟ್ಟೆ ತುಂಬಾ ಬಿರಿಯಾನಿ.
ಹೊಟ್ಟೆ ತುಂಬಾ ನಾನು ತಿನ್ನೋಣ ಕರೆಕ್ಟ್ ಆಗಿತ್ತು.
ಹೊಟ್ಟೆ ತುಂಬಾ ಬಿರಿಯಾನಿ, ಹೊಟ್ಟೆ ತುಂಬಾ ಕುಸ್ಕ.
ಒಬ್ರು ತಿನ್ನೋಷ್ಟು ಇತ್ತು.
ಅದ್ರಲ್ಲಿ ಏನು ಮಾತಾಡಂಗಿಲ್ಲ. ಸೇರ್ವ ಐತೆ, ಮೊಸರು ಬಜ್ಜಿ ಐತೆ, ಇದು ಮಾಮೂಲಿ ಸೈಡ್ಸಿನ ಇದೇ ಇರುತ್ತೆ.
ಮಾಮೂಲಿ ಕೊಟ್ಟೆ ಕೊಡ್ತೀರಾ ಅದನ್ನ.
ನಾವು ಹೊಟ್ಟೆ ಕೊಡ್ತೀವಿ ಮಾಮೂಲಿ.
ಅದಾದ್ಮೇಲೆ ಅಣ್ಣ, ನಿಮ್ದ ಲೊಕೇಶನ್ ಹೇಳ್ಬೋದಾ, ಅಂಗಡಿ ಲೊಕೇಶನ್?
ನಾ ಹೇಳ್ತೀನಿ, ಇಲ್ಲೇ ನಾಗಸಂದ್ರ ಬಿಟ್ರೆ ನೆಲಗದ್ದಳ್ಳಿ, ಅದ್ ಬಿಟ್ರೆ ಇಲ್ಲಿ ಮುಂದೆ ಮುಂದೆ ಬಂದ್ರೆ ಇಲ್ಲಿ ಸಾಯಿ ಇದಿದೆ, ಹೋಲ್ಡಿಂಗ್ ಐತೆ.
ಬೋಲ್ಡಿಂಗ್.
ಅಲ್ಲಿ ಆಪೋಸಿಟ್ ಪಾರ್ಕ್ ಐತೆ, ಪಾರ್ಕ್ ಎದುರುಗಡೆ ಆಗ್ತಿದೆ ಇವಾಗ.
ಪಾರ್ಕ್ ಎದುರುಗಡೆ ಇದ್ದೀರಾ.
ಹೌದು.
ಅದಾದ್ಮೇಲೆ ಅಣ್ಣ, ಇಲ್ಲಿ ಬಂದೆ ಜನ ಯಾಕೆ ತಿನ್ಬೇಕು ಅಂತ, ಬಿರಿಯಾನಿ ಇಲ್ಲೇ ಬಂದು ಯಾಕೆ ತಿನ್ಬೇಕು ಅಂತ?
ಹೊಟ್ಟೆ ತುಂಬಾ ಕೊಡ್ತೀವಿ, ಹೊಟ್ಟೆ ತುಂಬಾ ಕೊಡ್ತೀವಿ. ಒಂದ್ ಪ್ರೀತಿ ವಿಶ್ವಾಸ ಟೇಸ್ಟ್ ಇರುತ್ತೆ. ನಾನು ಅದನ್ನ ಹೇಳಲ್ಲ, ನಾನು ಅದನ್ನ ಪ್ರೀತಿ ವಿಶ್ವಾಸ, ಹೊಟ್ಟೆ ತುಂಬಾ ಊಟ ಕೊಡ್ತೀವಲ್ಲ, ಅದರಿಂದ ನಮ್ಗೆ ನಮ್ಮ ಎಲ್ಲಾರು ಹೋಗ್ಲಿ ಹುಡಿಕೊಂಬತ್ತಾರೆ.
ಅಂದ್ರೆ ಊಟಕ್ಕಿಂತ ಜಾಸ್ತಿ ನಿಮ್ಮ ಹತ್ರ ಪ್ರೀತಿ ವಿಶ್ವಾಸ ಸಿಗುತ್ತೆ.
ಈಗ ಅಲ್ಲಿ 8ನೇ ಮೇಲೆ ಅಲ್ಲಿ ಮಾಡ್ತಾ ಇದ್ವಲ್ಲ, ಅಲ್ಲಿಂದ ಇಲ್ಲಿ ಹುಡಿಕೊಂಬತ್ತಾರೆ. ಅಲ್ಲೇ ಸುಮಾರು ಅಲ್ಲಿಂದ ಒಂದ್ 40% ಬರ್ತಾರೆ ನಮ್ಗೆ.
ಅಂದ್ರೆ ಗೊತ್ತಿಲ್ದವ್ರು ಹುಡುಕ್ತಾರೆ ಬೇರೆ ಅಂಗಡಿ, ಗೊತ್ತಿರೋರು ಇಲ್ಲೇ ಬಂದು ತಿನ್ಕೊಂಡು ಹೋಗ್ತಾರೆ.
ಭಾನುವಾರ. ಹೌದೌದೌದೌದು ಹೌದು. ಈ ಕಡೆ ಅಕ್ಕಪಕ್ಕ ಹುಡುಗರೆಲ್ಲ ಫುಲ್ ನಮ್ಗೆ ಇಲ್ಲಿ ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಕಸ್ಟಮರ್ ಇದ್ದಾರೆ. 8 ಗಂಟೆ 9 ಗಂಟೆ ಆಯ್ತು ಅಂದ್ರೆ ಫ್ಯಾಮಿಲಿ ಕಸ್ಟಮರ್ ನಮ್ಗೆ.
ಬರ್ತಾರೆ, ಪಾರ್ಸಲ್ ತಗೊಂಡ್ ಹೋಗ್ತಾರೆ.
ಹೌದಪ್ಪ, ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ನೀವೇ ಬನ್ನಿ, ನೀವೇ ಬನ್ನಿ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಹೆಸರು ಜಗದೀಶ್ ಅಂತ.
ನಾನ್ ಟ್ರೈ ಮಾಡಿ ತುಂಬಾ ಚೆನ್ನಾಗಿತ್ತು. ನನ್ನ ರಿವ್ಯೂ ನಾನು ಕೊಟ್ಟಿದ್ದೀನಿ, ನೀವು ಬಂದು ಟ್ರೈ ಮಾಡಿ ಇಲ್ಲಿ.
ಇಡಿಯಪ್ಪ ಅವ್ರನ್ನ ಸುತ್ತ ಇಡಿ ಸುತ್ತ.
ನೀವು ಹೇಳಿದ್ರಲ್ಲ, Naraganahalli main road, Sai building opposite ಇದೆ ಇದು.
ಪಾರ್ಕ್ ಪಾರ್ಕ್ ಆದ್ರೆ.
ಪಾರ್ಕ್ ನಿಯರ್ ಬೈ. ಬನ್ನಿ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೀಗೆ ವಿಡಿಯೋ ಬರಕ್ಕೆ ನೀವು ಸಬ್ಸ್ಕ್ರೈಬು, ಶೇರು ಮತ್ತೆ ಲೈಕ್ ಮಾಡಿ. ಈ ವಿಡಿಯೋಗೆ ಇಲ್ಲೇ ಮುಗ್ಸಕ್ಕೆ ಇಷ್ಟಪಡ್ತೀನಿ. ಜಯ ಹಿಂದ್.